ನಾನು ಒಂದೇ ಸರಿ ಎರಡು ಜನ ಮದುವೆ ಆದೆ ಅಂತ. ಒಂದು ಲತಾ, ಇನ್ನೊಂದು ಸೀತಾ. ಅಂದರೆ ಅಲರ್ಜಿ. ಎಲ್ಲ ಸಾಹಿತ್ಯಾಸಕ್ತರಿಗೆ ನಾನಿಲ್ಲಿ ಕಾಣ್ತಾ ಇರೋದು ನನಗಿಂತ ತುಂಬ ಎತ್ತರದಲ್ಲಿರೋ ಸಾಹಿತ್ಯದ ಬಗ್ಗೆ ತರ್ಕ ಮಾಡಿ ಅದನ್ನು ವಿಶ್ಲೇಷಣೆ ಮಾಡಿ ವಿವರಗಳನ್ನು ಒಳಾರ್ಥಗಳನ್ನು ಅರ್ಥ ಮಾಡ್ಕೊಳ್ಳೋ ಅಂಥ ಮಹನೀಯರು. ನಾನು ಪುಸ್ತಕ ಬರೆದಿರೋದು ನನ್ನ ಕಿರಿಯವರಿಗೆ ಎಷ್ಟು ತಲುಪ್ಬೋದು, ಅವ್ರಿಗೇನಾದರೂ ಒಂದು ಸ್ವಲ್ಪ ಸಹಾಯ ಆಗ್ಬೋದು ಅಥವಾ ಏನೋ ಒಂದು ಇನ್ಸ್ಪಿರೇಷನ್ ಆಗ್ಬೋದು ಅನ್ನೋ ಅರ್ಥಕ್ಕೆ ಬರೆದಿದ್ದೀನಿ ಹೊರತು ಸಾಹಿತ್ಯದ ಮೇರುಕೃತಿನ ಕಂಡು ನಾನೇನು ಬರೆದಿಲ್ಲ. ಆ ಮಟ್ಟಕ್ಕೆ ಇದೆಯೋ ಇಲ್ವೋ ನನಗೂ ಗೊತ್ತಿಲ್ಲ. ಕಾರಣ, ನಾನು ಹೀಗೆ ಕೆಲಸಗಳನ್ನು ಮಾಡ್ತಾ ಇರಬೇಕಾದ್ರೆ ಕೆಲವಾರು ನನ್ನ ಸ್ನೇಹಿತರು ಹೇಳ್ತಾಯಿದ್ರು, ನಿಮ್ಮ ಅನುಭವಗಳನ್ನು ಬರೆದಿಡಿ ಅಂತ. ಬರಿತಾ ಬರಿತಾ ಕೆಲವ್ರು ಹೇಳಿದರು ಆತ್ಮಕತೆ ಬರೀರಿ ಹಾಗೆ ಹೇಗೆ ಅಂತ. ನಾನು ಅಂದ್ಕೊಂಡೆ ನನಗೆ ಯಾವ ಮಹಾ ವಯಸ್ಸಾಗಿದೆ ಅಂತ ಹೇಳ್ಬಿಟ್ಟು ನಾನು ಆತ್ಮಕತೆ ಬರೀಬೇಕು ಅಂತ. ಇವತ್ತೂ ನಾನು ಮೆಸೇಜ್ ಹಾಕಿದಾಗ ಕೆಲವ್ರು ಹೇಳಿದರು, ಏನು ಈ ವಯಸ್ಸಿಗೆ ಆತ್ಮಕತೆ ಬರೆದ್ಬಿಟ್ಟಿದ್ಯಾ ಅಂತ. ಅದಕ್ಕೆ ನನಗೆ ಬರೀಬೇಕು ಬರೀಬಾರ್ದು ಅನ್ನೋ ದ್ವಂದ್ವದಲ್ಲೇ 2-3 ವರ್ಷಗಳು ಕಳೆದೋಯ್ತು. ಆದರೆ ಬಲವಾಗಿ ನೀನು ಬರೀಲೇಬೇಕು, ನೀನು ಬರೆಯೋದು ತುಂಬ ಅವಶ್ಯಕತೆ ಇದೆ ಬೇರೆಯವರಿಗೆ ಅಂತ ನಮ್ಮ ಯೋಗೇಶ್ ಮಾಸ್ಟರ್ ಅವರು ನನ್ನನ್ನು ಪ್ರೇರೇಪಿಸಿದ್ರಿಂದ ನಾನು ಇದನ್ನು ಸಾಕಾರಗೊಳಿಸ್ಬೇಕಾಯಿತು, ಅದಕ್ಕೆ ಸಾಧ್ಯವಾಯಿತು. ನನಗೂ ಅನಿಸುತ್ತೆ ಆತ್ಮಕಥೆನ ತುಂಬ ಮೈಕೈನಲ್ಲಿ ಶಕ್ತಿ ಇಲ್ದಿದ್ದಾಗ ಆತ್ಮಕಥೆ ಬರಿಬೇಕು, ಈ ಯಾವುದೋ ಈ ಹಂತದಲ್ಲಿ ಬರೀಬೇಕು ಅನ್ನೋದಕ್ಕೆ ನನ್ನ ಒಂದು ಸಮರ್ಥನೆ ಇತ್ತೀಚೆಗೆ ಅನ್ನಿಸ್ತಾ ಇರೋದು, ಯಾರೇ ಒಬ್ಬ ಏನೋ ಒಂದು ಕೆಲಸ ಮಾಡಿದ್ದೀನಿ, ಅದು ಎಷ್ಟರ ಮಟ್ಟಿಗೆ ದೊಡ್ಡದು ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಒಂದು ವಿಶೇಷ ಅಂದರೆ ಈ ಸೊನ್ನೆ ಇರುತ್ತಲ್ಲ, ಸೊನ್ನೆಯ ಎಡಭಾಗದಲ್ಲಿ ಒಂದು ಗೆರೆ ಎಳೆಯೋದು ಎಷ್ಟು ಕಷ್ಟ ಅನ್ನೋದನ್ನ ಅಷ್ಟೇ ಹೇಳಕ್ಕೆ ಪ್ರಯತ್ನಿಸಿದ್ದೀನಿ. ಆ ನಂತರ ಸೊನ್ನೆ ಪಕ್ಕ ಸೊನ್ನೆಗಳು ಸೇರಿಸೋದು ದೊಡ್ಡ ಕತೆ ಅಲ್ವೇ ಅಲ್ಲ, ಅದು ಎಷ್ಟು ಸೊನ್ನೆ ಬೇಕಾದರೂ ಸೇರಿಸ್ಬಿಡ್ಬೋದು. ಇಷ್ಟೇ ನನ್ನ ವಿಶ್ಲೇಷಣೆ, ನನ್ನ ಆತ್ಮಕತೆ ಇಷ್ಟೇ. ಇನ್ನು ಮುಂದಿನ ಸಾಧನೆಗಳು ಸಾಧನೆಗಳಲ್ಲ, ಅವು ಆಗ್ತವೆ, ಅದ್ರೀಚೆಗೆ ಅದೇ ಆಗುತ್ತೆ. ನಾನು ಬೇಡ ಅಂದರೂ ಆಗುತ್ತೆ. ನಾನು ಕುತ್ಕೊಂಡು ಹೇಳಿ ಪ್ರಾಜೆಕ್ಟ್ ಮಾಡಬಲ್ಲೆ, ನಾನು ಇಲ್ಲೇ ಕುತ್ಕೊಂಡು 5-6 ಪ್ರಾಜೆಕ್ಟ್ ಮಾಡಬಲ್ಲೆ. ಆದರೆ ಅವತ್ತಿನ ದಿನ ನನಗೆ ಯಾವ ರೀತಿಯ ಹುಮ್ಮಸ್ಸನ್ನು ಪ್ರೇರೇಪಣೆಯನ್ನು ಕೊಟ್ಟರೋ ಅವ್ರನ್ನ ನೆನೆಯೋದು ಭಾರಿ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಎಷ್ಟೋ ಸರಿ ಹೇಳ್ತೀನಿ, ನನಗೆ 4 ಜನ ಗಾಡ್ ಫಾದರ್ಸ್ ಅಂತ. ಒಂದು ವೆಸ್ಲಿ ಪಿಂಟೋ, ಅವತ್ತಿನ ದಿನ ಒಂದೇ ಒಂದು ಪದ ಹೇಳಿದವರು, ನೀನು ಆರ್ಕಿಟೆಕ್ಟ್ ಹತ್ರ ಹೋಗಿ ಸೇರ್ಕೊ ಅಂತ. ಇವರೇ ಹೇಳ್ದಾಗೆ ಇಂಗ್ಲೀಷ್ ಯಾರಾದರೂ ಮಾತಾಡ್ರೆ ಇವನ್ಯಾರ ಪೂಟ್ಲಾಯರ್ ಅಂತಿದ್ವಿ. ಅಂದರೆ ಅಷ್ಟು ತಾತ್ಸಾರವಾಗಿ ನೋಡ್ತಿದ್ದಿದ್ದು ಇಂಗ್ಲೀಷ್ ನಾವು. ಆಮೇಲೆ ಡಿಕ್ಷನರಿನಲ್ಲಿ ಹೋಗಿ ಆರ್ಕಿಟೆಕ್ಚರ್ ಅನ್ನೋ ಪದದ ಸ್ಪೆಲ್ಲಿಂಗ್ ಕಲ್ತಿದ್ದು. ಇಂಗ್ಲೀಷ್ ಅಂದರೆ ನನ್ನ ಅರ್ಥದಲ್ಲಿ ಅದನ್ನು ಮಗ್ಗು ಮಾಡೇ ಕಲಿಬೇಕಂತ, ಅಂದರೆ ಸ್ಪೆಲ್ಲಿಂಗನ್ನು ಗಟ್ಟಿ ಪಾಠ ಮಾಡೇನೆ ಕಲಿಬೇಕು ಅನ್ನೋದು ನನ್ನ ಅರ್ಥ.
ಅಷ್ಟು ತ್ಯಾಜ್ಯವಾದ ಭಾಷೆ ಅದು. ಆದರೆ ಅದರೊಳಗಡೆನೆ ನೀನು ಬದುಕಬೇಕು ಅನ್ನೋ ಒಂದು ಶಿಕ್ಷೆ ಕೊಟ್ರಲ್ಲ. ವರ್ಮಾ, ದಿನೇಶ್ ವರ್ಮಾ ಅವರು ನಾಗ್ಪುರದವರು, ಅವರಿಗೆ ಸುಲಲಿತವಾದ ಹಿಂದಿ ಇಂಗ್ಲೀಷು, ಕನ್ನಡ ಅಂದರೆ ಸುತಾರಾಮ್ ಗೊತ್ತಿಲ್ಲ. ಎಂತೆಂಥ ದೊಡ್ಡ ದೊಡ್ಡ ಜನಗಳನ್ನ ನೀನು ಬಾರೋ ಮಾಡಿಕೊಡೋ ಈ ಪದಗಳನ್ನು ಬಳಸ್ತಾ ಇದ್ರು. ನನಗೆ ಭಯ ಆಗ್ಬಿಡೋ, ಅವ್ರೇನಾದ್ರು ತಿರುಗಿಸಿ ಹೊಡೆದ್ಬಿಟ್ರೆ ಹೇಗೆ ಅಂತ. ಆ ಟೈಮ್ನಲ್ಲಿ ನಾನು ಉಪಯೋಗ ಬರ್ತಾಯಿದ್ದೆ ಅದೇ ಸಾರ್ ಹೇಳ್ದಾಗೆ. ಈ ಸಿಚುವೇಶನ್ ವರ್ಮಾ ಅವ್ರದ್ದಾದರೆ, ಇನ್ನೊಬ್ಬರು ಸುರಭಿ ಮೋಹನ್ ಅಂತ, ಅಲ್ಲ ಅದಕ್ಕಿಂತ ಮುಂಚೆ ಶಶಿಧರ್ ಅಂತ, ಅವರು ನನ್ನ ಈ ಆರ್ಕಿಟೆಕ್ಚರ್ ಸಾಮರ್ಥ್ಯ, ಒಬ್ಬ ಯಾರ ಹತ್ರನೋ ಕೆಲಸ ಮಾಡ್ತಾ ಇರೋ ಒಬ್ಬ ವರ್ಕರ್ ಥರದವನಿದ್ದವನಿಗೆ ಕರೆದ್ಬಿಟ್ಟು ಇಂಡಿವಿಜುವಲ್ ಆಗಿ ಆರ್ಕಿಟೆಕ್ಚರ್ನ ನೀನು ಮಾಡು ಅಂತ ಹೇಳ್ಬಿಟ್ಟು ಒಂದು ಪ್ರಾಜೆಕ್ಟನ್ನು ಕೊಟ್ಟರು. ಅದು ಯಾವುದೂ ಅಲ್ಲ, ಅವ್ರ ಸ್ವಂತ ಮನೆ. ಅಂದರೆ ವಿಶ್ವಾಸ ಎಷ್ಟು ಬೆಳಿಬೇಕು. ಅವರೊಂದು ಅರ್ಧ ಮನೆ ಕಟ್ಟಿದ್ರು. ನನ್ನ ಫ್ರೆಂಡ್ ಹೋಗಿ ಕರ್ಕೊಂಡೋಗಿ ತೋರಿಸ್ದ, ಈ ಮನೆಗೆ ಎಲಿವೇಶನ್ ಬೇಕಂತೆ ಅಂತ. ಅವ್ರು ಅಂದ್ಕೊಂಡ್ರು ಇವನು ಯಾರೋ ಹುಡುಗ ಇರ್ಬೇಕಂತ ಅಂದ್ಬಿಟ್ಟು, ಆಯಿತು ನಾಳೆ ಒಂದು ಎಲಿವೇಶನ್ ಮಾಡಿಕೊಡಿ, ಅದೇನಿದೆ ಕೊಡ್ತೀನಿ ಅಂತ. ನಾನು ರಾತ್ರಿ ಇಡೀ ಕೂತ್ಕೊಂಡು ಆ ಎಲಿವೇಶನ್ ಇವತ್ತು ಇದೆ ನನ್ನ ಹತ್ರ. ಆ ಎಲಿವೇಶನ್ ನಾನು ಬರೆದಾಗ ನೆಕ್ಸ್ಟ್ ಡೇ ಕೊಟ್ಟಾಗ ಅವ್ರು ಅಂದರು, ಈಗ ಬರುತ್ತಾ ನನ್ನ ಮನೆ, ಅರ್ಧ ಕಟ್ಟಿರೋ ಮನೆ ಪೂರ್ತಿ ಮುಗಿಸ್ಲಿಕ್ಕೆ ಇಷ್ಟು ಚೆನ್ನಾಗಿ ಬರುತ್ತಾ ನನ್ನ ಮನೆ ಅಂತ. ಇನ್ಮೇಲೆ ನೀನೇ ನನಗೆ ಆರ್ಕಿಟೆಕ್ಟ್, ಫೀಸ್ ನಾನು ತೀರ್ಮಾನ ಮಾಡ್ತೀನಿ, ನೀನು ಹೇಳ್ಬೇಡ ಅಂತ ಆ ರೀತಿನಲ್ಲಿ ನನ್ನನ್ನು ಆರ್ಕಿಟೆಕ್ಟಾಗಿ ಮಾಡಿದರು. ಅದನ್ನು ನಾನು ನೆನಿಬೇಕು. ಆ ನಂತರ ದಿನಗಳಲ್ಲಿ ಅವರ ಫ್ರೆಂಡ್ಸ್ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ನಾನೇ ಒಂದು ಫ್ಯಾಮಿಲಿ ಡಾಕ್ಟ್ರ್ ಇದ್ದಂಗೆ ನಾನು ಫ್ಯಾಮಿಲಿ ಆರ್ಕಿಟೆಕ್ಟ್. ಅವ್ರ ಫ್ರೆಂಡ್ ಸರ್ಕಲಲ್ಲಿ ಮನೆ ಓಪನಿಂಗ್ ಸೆರ್ಮನಿ ಇದೆ ಅಂತಂದರೆ it's a default Ramesh is architect. ಆ ಮಟ್ಟಕ್ಕೆ ನನ್ನನ್ನು ತಂದು ನಿಲ್ಲಿಸಿದರು. ಆ ನಂತರ ಅವರು ಒಂದು ಫಾರ್ಮ್ ಹೌಸನ್ನು ನಾನು ಮಾಡಿದಾಗ ನನಗನ್ಸಿದ್ದು, ನಾನು ಹಳ್ಳಿಯವನಾಗಿ ಸಿಟಿನಲ್ಲಿ ನಾನ್ಯಾಕಿರಬೇಕು ಅಂತ. ನಾನು ಅವಾಗವಾಗ ಒಂದೊಂದು ಇತ್ತೀಚೆಗೆ ನಾನು ಒಂದು ಜೋಕು ಹೇಳ್ತೀನಿ, ನಾನು ಒಂದೇ ಸರಿ ಎರಡು ಜನ ಮದುವೆ ಆದೆ ಅಂತ. ಒಂದು ಲತಾ, ಇನ್ನೊಂದು ಸೀತಾ. ಅಂದರೆ ಅಲರ್ಜಿ. ಈ ಹಳ್ಳಿಯಿಂದ ಬಂದವ್ರಿಗೆ ಸಿಟಿನಲ್ಲಿ ತುಮಕೂರು ಟ್ರೈನ್ ದಾಟ್ತಿದ್ದಂಗೆ ಶೀತ ಶುರುವಾಗೋದು, ಆ ಡಸ್ಟ್ ಅಲರ್ಜಿ. ಸೊ ಈ ಮಟ್ಟದ ಹಳ್ಳ ಅಂದರೆ ಸಿಟಿನ ನಮಗೆ ಹೊಂದ್ಕೊಳ್ಳೋಕೆ ಆಗದಿದ್ದಾಗ ನಮಗನ್ನಿಸ್ತು ನಾವು ಏನಾರು ಒಂದು ಹಳ್ಳಿ ಒಂದು ಜಾಗನ ಕೊಂಡ್ಕೋಬೇಕಂತ. 12 ಜನ ಸೇರಿಕೊಂಡು ಈ Guhantara ಇದೆಯಲ್ಲ ಆ ಜಾಗನ ಕೊಂಡ್ಕೊಂಡ್ವಿ, ಕಾಲು ಎಕರೆ ಕಾಲು ಎಕರೆ ಆಗಿ. ಈ ಕಾಲು ಎಕರೆನೆಲ್ಲ ಸೇರಿಸಿ 12 ಜನ ಕಟ್ಬಿಟ್ರೆ ಅಲ್ಲಿ ಇನ್ನೊಂದು ಕಾಲೋನಿ ಆಗ್ಬಿಡುತ್ತೆ. ಈ ಕಾಲೋನಿ ಆಗದಂಗೆ ಏನು ಮಾಡಬೇಕು, ನನಗೆ ನೇಚರ್ ಉಳಿಬೇಕು ಅಂತ ತಿಳ್ಕೊಂಡು ಆ ಮನೆಗಳನ್ನೆಲ್ಲ ಅಂಡರ್ಗ್ರೌಂಡ್ ಕಟ್ಬಿಟ್ರೆ ಹೇಗೆ ಅಂತ ಶುರುವಾಯಿತು.
ಆ ಅಂಡರ್ಗ್ರೌಂಡ್ ಕಟ್ಬಿಡ್ತೀವಿ ಸರಿ, ಸಿಟಿನಲ್ಲೇ ಮನೆ ಇಲ್ಲ ನನಗೆ, ಫಾರ್ಮ್ ಹೌಸ್ ಕಟ್ಕೊಳ್ಳೋವಷ್ಟು ಯೋಗ್ಯತೆನೇ, ಅಟ್ಲೀಸ್ಟ್ ಕಟ್ಟಿದರೆ ಯಾರಿಗಾದ್ರೂ ಬಾಡಿಗೆನಾರ ಕೊಡ್ಬೋದಲ್ಲ ಅಂತಂದ್ಬಿಟ್ಟು ಅವಾಗಿನ್ನೂ ಈ Resort ಸಂಸ್ಕೃತಿ, Resort ಪದಗಳು ಕೇಳ್ತಾ ಇದ್ವು. ನಾನು ಅಂದ್ಕೊಂಡೆ ಕಟ್ಬಿಟ್ಟು ಯಾರಿಗಾರ ಬಾಡಿಗೆ ಕೊಡ್ಬೋದು, ಬೇಕಾದಾಗ ನಾನು ಬಂದು ಉಳಿಬೋದಲ್ಲ ಅಂತ. ಸೊ ಆ ರೀತಿನಲ್ಲಿ ಅದು ಅಂಡರ್ಗ್ರೌಂಡ್ ಕಾನ್ಸೆಪ್ಟ್ ಶುರುವಾಯಿತು. ಅಂಡರ್ಗ್ರೌಂಡ್ ಮಾಡೋಕ್ಕಾದರೆ ಏನು ಮಾಡಬೇಕಂದ್ರೆ ಅದು ಕೇವ್ ಲಿವಿಂಗ್ ಸ್ಟೈಲ್ ಇದ್ದರೆ ಚಂದ, ಆಗಿನ ಏಜ್ ಇದ್ದರೆ ಚಂದ, ಈ ಆಲ್ಮೋಸ್ಟ್ ನೆಲದೊಳಗೆ ತಗೊಂಡೋಗಿ ಕಾಂಟೆಂಪ್ರರಿ ಸ್ಟೈಲ್ ಹೇಳ್ಬಿಟ್ರೆ ಅದು ಒಂದಲ್ಲ ಅಂತ ಅಂದ್ಕೊಂಡು ಅದನ್ನು ಅಂಡರ್ಗ್ರೌಂಡ್ ಕೇವ್ ಲಿವಿಂಗ್ ಸ್ಟೈಲ್ ರಿಸಾರ್ಟನ್ನು ನಾನು ಒಂದು ಕ್ರಿಯೇಟ್ ಮಾಡ್ಕೊಂಡೆ, ಒಂದು ಮಾಡ್ಲು. ಆ ಮಾಡ್ಲನ್ನು ಕ್ರಿಯೇಟ್ ಮಾಡೋ ಹೊತ್ತಿಗೆ ಆ ಲ್ಯಾಂಡ್ ಬಗ್ಗೆ ಕೇಸ್ ಬಿದ್ದುಬಿಡ್ತು, 79AB, ಎಷ್ಟೋ ಜನಕ್ಕೆ ಗೊತ್ತಿರ್ಬೋದು, ಇವನು ರೈತ ಅಲ್ಲ ಅಂತ ಹೇಳ್ಬಿಟ್ಟು ಗೌರ್ಮೆಂಟಿಗೆ ಇದನ್ನು ಬರೀತಾರೆ ಅಂತ. 8 ವರ್ಷ ನಾನು ಹಿಡಿಬಾರ್ದವ್ರು ಕಾಲಿಡ್ದೆ. ಆವಾಗ ಕೃಷ್ಣ CM ಆಗಿದ್ದರು, ಅವರು PA ಇಂದ ಹಿಡಿದು ಎಲ್ಲರ ಮನೆಗೂ ಫ್ರೀ ಮನೆ ಕಟ್ಕೊಟ್ಟೆ, ಪ್ಲ್ಯಾನ್ ಮಾಡಿ ಕೊಡೋದು ಎಲ್ಲ. ಅವರೆಲ್ಲರೂ ಅವ್ರ ಕೆಲಸ ಆದಮೇಲೆ ಅವ್ರು ಮಾಡಿಕೊಡ್ತಾರೆ ಹೋಗು ನಾನು ಹೇಳಿದ್ದೀನಿ ಅಂತ ಕಳಿಸೋರು. ಅವರಿಗೇನಾದರೂ ಪ್ಲ್ಯಾನ್ ಮಾಡಿಕೊಟ್ಟಾಗ ಅವ್ರು ಇನ್ನೊಬ್ರ ಹೆಸ್ರನ್ನ ತೋರಿಸೋರು. 8 ವರ್ಷ ಬರೀ 79AB clear ಮಾಡ್ಕೊಳ್ಳೋಕ್ಕೆ ಗುದ್ದಾಡಿದೆ. ದೋ I am a farmer ಮಗ ಆಗಿ ಅದೇ ಕೇಸನ್ನು ಅನುಭವಿಸಿದ್ದು. ಈಗ ಬಿಡಿ, ನನಗಿರೋ ಕಾಂಟ್ಯಾಕ್ಟಿಗೆ ಒಂದಿನ ಸಾಕು. ಈಗ 79ABನೇ ಇಲ್ಲ, ಫರ್ಗೆಟ್ it, ಈಗ ಅದನ್ನು ತೆಗೆದಾಕ್ಬಿಟ್ಟಿದ್ದಾರೆ. ಈ ರೀತಿ ಮಾಡ್ತಾ ಮಾಡ್ತಾನೆ ನಾನು ಆ ಮಾಡೆಲ್ನ ಕ್ರಿಯೇಟ್ ಮಾಡಿಬಿಟ್ಟು ಈ ಟಿಫನ್ ಕ್ಯಾರಿಯರ್ ಥರ ಫುಲ್ ಗಾರ್ಡನ್ ಇರೋದೊಂದು ಮಾಡ್ಲು, ಅದನ್ನು ಎತ್ತಿದರೆ ಒಳಗಡೆ ಮನೆ, ಅದನ್ನು ಎತ್ತಿದರೆ ಅದ್ರ ಕೆಳಗಡೆ ಕಿಚನ್ನು, ಈ ರೀತಿ ಒಂದು ಮಾಡಿ ಈ ವಿಷ್ಣುವರ್ಧನ್ ಮೂವಿನಲ್ಲಿ ನಾಗವಲ್ಲಿ ಅವಳು ಒಡವೆ ತೋರಿಸ್ತಾಳಲ್ಲ ನೋಡಿ ಹೆಂಗಿದೆ ಅಂತ, ಆ ಥರ ಬಂದವ್ರಿಗೆಲ್ಲ ಮಾಡ್ಲು ತೋರಿಸ್ತಾ ಇದ್ದೆ. 8 ವರ್ಷ ತೋರಿಸಿ ತೋರಿಸಿದ ಮೇಲೆ ಒಬ್ಬರು ಬಂದರು, ನಾನು ಇನ್ವೆಸ್ಟ್ ಮಾಡ್ತೀನಿ ಅಂತ. ಅವರೇ ಸುರಭಿ ಮೋಹನ್. ನಾನಿಲ್ಲಿ ನಿಂತ್ಕೊಂಡು ಆ್ಯಸ್ ಎ ಉದ್ಯಮಿಯಾಗಿ ಹೇಳ್ಬೇಕಂತಂದರೆ ನನಗೆ ಜೀವ ಕೊಟ್ಟವರು, ಉದ್ಯಮಿಗೆ ಜೀವ ಕೊಟ್ಟವರು. ಅವ್ರು ಇವತ್ತು ಹುಷಾರಿಲ್ಲ, ಅವ್ರು ಬರೋ ಸ್ಥಿತಿನಲ್ಲಿಲ್ಲ. ಅವರು ನೀನು ಕಟ್ಟಪ್ಪ ನಾನಿದ್ದೀನಿ ಆ ರೀತಿ ಮಾಡಿದಾಗ ಆಲ್ಮೋಸ್ಟ್ ಒಂದು 5-6 ಕೋಟಿ ಎಲ್ಲ ಕಟ್ಟಿ ಮುಗಿಸಿದ ಮೇಲೆ ಹೋಮ ಮಾಡಿದ್ದು ಅವರು, ನಾವಲ್ಲ. ಆ್ಯಕ್ಚುಲಿ ಅವರು ಶೆಟ್ರು ಫ್ಯಾಮಿಲಿ, ಅವ್ರಿಗೆ ಅಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನದ ಕಾಂಟ್ಯಾಕ್ಟು. 3 ದಿನ ಹೋಮ ನಡೀತು. ಇವ್ರು ಹೇಳ್ದಂಗೆ ದೊಡ್ಡ ಬೃಹದಾಕಾರವಾದ ಬೆಂಕಿ, ಅದಕ್ಕೆ ಹಾಕಿದ ಎಲ್ಲ ಹಾಕಬೇಕಾಗಿರೋ ಪರಿಕರಗಳು ಒಂದು ರೂಮ್ ಇದ್ವು.
ಈ ಟೈಮ್ನಲ್ಲಿ ಈ 12 ಜನದಲ್ಲಿ ಒಬ್ಬರಿಗೆ ಸ್ಟಾರ್ಟ್ ಆಯಿತು, ಇದೇನಿದು, ಎಲ್ಲ ಮೀಡಿಯಾದವರು ಸಹ ನನ್ನನ್ನು ಬಂದು ಹೆಂಗೆ ಮಾಡಿದ್ರಿ, ಏನು ವಿಷಯ ಅಂತ ಕೇಳಿದಾಗ, ಹಿಂಗೆ ನಾನು ಅಂಡರ್ಗ್ರೌಂಡ್ ಮಾಡಿದೆ, ಅದಕ್ಕೆ ಕೇವ್ ಲಿವಿಂಗ್ ಸ್ಟೈಲ್ ಸರಿ ಹಾಗೆ ಹೀಗೆಲ್ಲ ಹೇಳಿದಾಗ ಕೊನೆಗೆ ರಮೇಶ್ ಅವರು ಈ ರೀತಿ ಹೇಳಿದರು ಅಂತ ಬರ್ಕೊಂಡು ಹೋಗೋದು. ಎಷ್ಟೋ ಸಾರಿ ಅನ್ಸೋದು, ನನ್ನ ಹೆಸರು ಬರಿಬೇಡಿ, ಅಲ್ಲಿ ಸುಮಾರು ಜನ ಇದ್ದಾರೆ ಇದ್ರ ಹಿಂದೆ ಅಂತ. ಆದರೆ ಪತ್ರಕರ್ತರಿಗೆ ಏನಾದರೂ ಆ ಥರ ಹೇಳಿದರೆ ಅದನ್ನು ಸೇರಿಸ್ಬಿಡು, ಇವರಲ್ಲಿ ಈಗಾಗಲೇ ವಿವಾದ ಕ್ರಿಯೇಟ್ ಆಗಿದೆ ಅಂತ ಬರ್ದ್ಬಿಟ್ಟಾರನ್ನೋ ಬೈಕೆ ನಾನು ಹೇಳೋಕ್ಕಾಗ್ತಿರ್ಲಿಲ್ಲ. ಬಟ್ ಅದನ್ನೇ ಪಾಯಿಂಟಾಗಿ ಇಟ್ಕೊಂಡು ದುಡ್ಡು ಅವ್ರು ಹಾಕಿದ್ರು, ಹೆಸರು ರಮೇಶ್ ತಾಂಡ, ನಮ್ಮದೇನು ಅಂತ ನಮ್ಮವ್ರನ್ನೇ ತಿರುಗಿಸಿ ಹತ್ತಿದ್ರು. ಅವರೆಲ್ಲರನ್ನೂ ಒಬ್ಬನೇ ಒಬ್ಬ ಅದನ್ನು ಕಲುಷಿತ ಮಾಡಿಟ್ಟ. ಕೊನೆಗೆ ಅವೆಲ್ಲವನ್ನೂ ಮೀರಿಸಿ ಅವನನ್ನು ಅವನ ಶೇರ್ಸ್ಗಳನ್ನು ಕೊಂಡ್ಕೊಂಡು ನಾನು ಅದಕ್ಕಿಂತ ಮೀರಿ ಬೆಳೆದೆ. ಇವರು ನನ್ನ ಸ್ವಗತದಲ್ಲಿ ಅಂಕಿ ಅಂಶಗಳನ್ನು ಬರೆಯೋ ಹಾಗಿಲ್ಲ ಅಂತ ಒಂದು ರಿಸ್ಟ್ರಿಕ್ಷನ್ ಆಗ್ಬಿಟ್ಟು, ಹಂಗಾಗ್ಬಿಟ್ಟು ಅದು ಪರಿಪೂರ್ಣ ಅಲ್ಲ. ಅಂಕಿ ಅಂಶಗಳನ್ನು ಬರೆದ್ರೆ ಇನ್ಯಾವುದೋ ಒಂದು ರೀತಿಯಲ್ಲಿ ಯಾರಿಗೂ ಹರ್ಟ್ ಆಗುತ್ತೆ. ಇಲ್ಲಿ ನನ್ನ ಉದ್ದೇಶ ಇದ್ದಿದ್ದು ಬುಕ್ಕನ್ನು ಬರಿಬೇಕಾಗಿರೋದು ಈ ಯಂಗ್ಸ್ಟರ್ಸನ್ನ ಅವರು ಆ ಮಾಡೋಣ ಅನ್ನೋ ಒಂದು ಭಾವನೆನ ಹುಟ್ಟಿಸ್ಬೇಕನ್ನೋ ಉದ್ದೇಶ ಅಷ್ಟೇ. ಬಟ್ ಅದಕ್ಕೆ ಅದು ಸ್ವಗತವಾಗೇ ಉಳಿದಿದೆ. ನನಗೆ ಅನಿಸಿದ್ದನ್ನು ನಾನು ಬರಿತಾ ಬರಿತಾ ಇನ್ಯಾರನ್ನೋ ಬ್ಲಾಕ್ ಮಾರ್ಕನ್ನು ಬರೆಯೋದ್ರ ಬದಲು ನನಗೆ ಖುಷಿಯಾಗಿರೋದನ್ನು ನಾನು ಬರಿತಾ ಹೋಗ್ದೆ. ಇನ್ನೂ ಇನ್ಫ್ಯಾಕ್ಟ್ ಹೇಳ್ಬೇಕಂತಂದರೆ, ನಮ್ಮನ್ನು ನಾವೇ ನೋಡ್ಕೊಳ್ತಿದ್ದಾಗ ನಮಗೆ ಶತ್ರುಗಳೇ ಕಾಣಿಸಲ್ಲ, ನಮ್ಮ ಕೆಲಸ ಕಾಣಿಸ್ತಾ ಇರುತ್ತೆ, ನಮ್ಮ ಆಸೆಗಳು ಹಂಗೆ ಮಾಡಬೇಕು ಹೀಗೆ ಮಾಡಬೇಕು ಅನ್ನೋ ಸ್ಟಾರ್ಗಳು ಕಾಣಿಸ್ತಾ ಇರುತ್ತೆ. ಆ ಥರದವರೇ ನಮ್ಮನ್ನು ಬಂದು ಭೇಟಿ ಮಾಡ್ತಿರ್ತಾರೆ. ಸೊ ಆವಾಗ ಎಲ್ಲ ಲೈಫು ಪಾಸಿಟಿವ್ ಆಗಿ ಹೋಗ್ತಾ ಇರುತ್ತೆ. ಅಲ್ಲಿ ಬರೆಯೋದೇನೋ ನಾನು ಮರ್ತ್ಬಿಟ್ಟಿದ್ದೀನಿ. ಆ ಅಷ್ಟು ನಾನು ಯಾವುದೋ ಓದ ಜನ್ಮದಲ್ಲಾಗಿದೆ ಅನ್ನೋವಷ್ಟು ಮರ್ತ್ಬಿಟ್ಟಿದ್ದೀನಿ. ಈವನ್ ಎಷ್ಟೋ ಸಾರಿ ಅಪ್ರೂವಲ್ಗಳಿಗೆ ಹೋದಾಗ ಉದ್ಯಮಿಗಳಿಂದ ಅಧಿಕಾರಿಗಳಿಂದ ಆಗ ಒಂದು ತೊಂದರೆಗಳು ಇವೆಲ್ಲವನ್ನು ಬರೀಬೋದ್ರೆ ಅದೊಂದು ಇನ್ನೊಂದು ಕಪ್ಪು ಪುಸ್ತಕ ಆಗ್ಬಿಡುತ್ತೆ ಅದು. ಆ ನೋವುಗಳನ್ನು ಬರೆದ್ರೆ ಅರ್ಧಕ್ಕರ್ಧ ಜನ ಉದ್ಯಮಿ ಆಗೋದನ್ನೇ ಬಿಟ್ಬಿಡ್ತಾರೆ. ಸೊ ಹಾಗಾಗಿ ನನ್ನ ಗಿಲ್ಟನ್ನು ಇಲ್ಲೇ ಎಕ್ಸ್ಪ್ರೆಸ್ ಮಾಡ್ತಾಯಿದ್ದೀನಿ. ಅದು ಪರಿಪೂರ್ಣ ಅಲ್ಲ, ಅದು ಎಷ್ಟು ಕೆಲಸ ಮಾಡಬೇಕು ಆ ಬುಕ್ಕು ಅಷ್ಟು ಮಾಡಿದರೆ ಸಾಕು ಅಂತ ನನ್ನ ಅನಿಸಿಕೆ. ಇನ್ನೊಂದು, ನನ್ನ ಪ್ರೇಮ ಕಥೆಯನ್ನು ನೀವು ನಮ್ಮ ಮನೆಯವ್ರ ಮುಂದೆ ಹೇಳಲಿಕ್ಕೆ ಇದು ಮಾಡಿದ್ರಿ. ಇನ್ಫ್ಯಾಕ್ಟ್ ನಾನು ಸಹ ಹೇಳಿರಲಿಲ್ಲ.
ಈ ಆತ್ಮಕಥೆ ಬರಿಬೇಕು ಅಂದಾಗ ಆ ಥರದ ವಿಷಯಗಳು ಬಿಟ್ಬಿಟ್ರೆ ಕತೆ ಪರಿಪೂರ್ಣ ಆಗಲ್ಲ. ಏನಾದರೂ ಅಂದ್ಕೊಳ್ಳಿ, ಬರ್ದ್ಬಿಡೋಣ ಅಂತ ಹೇಳ್ಬಿಟ್ಟು ಬರ್ದ್ಬಿಟ್ಟೆ. ಅವರು ಇವರು ಫ್ರೆಂಡ್ಸ್ ಜೊತೆ ಅವಳು ಕೂತಿದ್ದಾಗ ಅದನ್ನು ಹೇಳ್ಬಿಟ್ಟೆ. ಅವ್ರಿಗೆ ನೇರವಾಗಿ ಹೇಳಲಿಲ್ಲ, ಎಲ್ಲ ಹೇಳ್ಬಿಟ್ಟೆ. ಈ ಒಂದು ಎಲ್ಲಿ ನನಗೇನು ಹೇಳಿರಲಿಲ್ಲ ಅಂತ ಒಂದು ಪದ ಏನೂ ಕೇಳಲಿಲ್ಲ. ನಿಜಕ್ಕೂ ಪುಣ್ಯ ಮಾಡಿರಬೇಕು, ಪಾರ್ಟ್ನರ್ ಆಗಿ ಪಡಿಲಿಕ್ಕೆ ಪುಣ್ಯ ಮಾಡಿರಬೇಕು. ನನಗೆ ಒಂದಿ ಬಂದವರೆಲ್ಲ ಆ ಥರದವರೇ. ನನ್ನ ಹೆಂಡ್ತಿ, ನನ್ನ ತಮ್ಮ, ನನ್ನ ತಂದೆ ತಾಯಿ, ನನ್ನ ಗೆಳೆಯರು. ಹೇಳ್ಬೇಕಂದ್ರೆ ನಮ್ಮ ಆನಂದರಾವ್ ಅವರು ಸ್ವಲ್ಪ ನಿಂತ್ಕೊಳ್ಳಿ, ನಮ್ಮ ಡೈರೆಕ್ಟ್ರು ಸಹ ಅವರು ನಾವು ಯಾವಾಗಲೂ ಹೇಳ್ತೀನಿ, ನಾನು ರಮೇಶು ಅಕ್ಕ ಬುಕ್ಕ ಆದರೆ ಅವರು ವಿದ್ಯಾರಣ್ಯರಂತ. ಈ ರೀತಿ ನನ್ನ ಶೇರ್ ಹೋಲ್ಡರ್ಸ್ಗಳು ಇವತ್ತಿನವರೆಗೂ ನನ್ನ 100 ಜನ ಶೇರ್ ಹೋಲ್ಡರ್ಸ್ಗಳು ಒಂದು ಕೆಟ್ಟದಾದ ಪದಗಳನ್ನು ಬಳಸಿ ಮಾತಾಡಿದ್ದಿಲ್ಲ. ಅಷ್ಟು ಎಂಕರೇಜಿಂಗ್ ಆಗಿ, ನೀನು ಇನ್ನೇನಾದ್ರು ಮಾಡಿದ್ರೆ ನಾನು ರೆಡಿ, ನಾನು ಜಾಯ್ನ್ ಆಗ್ತೀನಿ. ನನಗೆ ಎಷ್ಟು ಸಾಮರ್ಥ್ಯ ಇದೆ ಈಗ ಅಂತಂದರೆ, ಇವರೇ ಹೇಳ್ದಾಗೆ ಸಿರಿಗೆ ಹೋದಾಗ ನಾನು ಆ ಜಾಗನ ನೋಡ್ಕೊಂಡು ಹೊರಗೆ ಬಂದಾಗ ನನ್ನ ಪೈಲಿ ಪಾಕೆಟ್ ಇರಲಿಲ್ಲ. ನನಗೆ ಯಾರು ತೋರಿಸಿದ್ರು ಅವರೇನೆ 10,001 ರೂಪಾಯಿನ ಅಮೌಂಟನ್ನು ತಂದು ಅವರೇ ಕೊಟ್ಟರು. ಕೊಟ್ಟು ನಾವು ನಗ್ತಾ ಹೋದ್ವಿ. ಹೆಂಗೆ ಅಂದರೆ ಪ್ರಾಜೆಕ್ಟ್ ಆಯ್ತು ಅನ್ನೋ ಲೆವೆಲ್ಲಿಗೆ ಹುಮ್ಮಸ್ಸು. ನನಗೆ ಒಂದೊಂದು ಸಾರಿ ಅನಿಸುತ್ತೆ, ಈ ಪ್ರಾಜೆಕ್ಟ್ ನಾನು ಮಾಡ್ತೀನಿ ಅಂತಂದರೆ ಪರಿಪೂರ್ಣ, ಅದು ಅವತ್ತೇ ಮುಗಿದೋದಾಗೆ, ಅದನ್ನು ಮೇಕಪ್ ಮಾಡೋದಷ್ಟೇ ಕೆಲಸ. ಎಷ್ಟೋ ಜನಕ್ಕೆ ಇಲ್ಲಿ ದುಡ್ಡೇ ಒಂದು ಮೇಜರ್ ಆಗಿರುತ್ತೆ. ದುಡ್ಡನ್ನು ಇಟ್ಕೊಂಡು ಅವ್ರು ಕನ್ಸು ಕಾಣೋದೇ ನಿಲ್ಲಿಸ್ಬಿಡ್ತಾರೆ. ದುಡ್ಡನ್ನು ಒಂದು ಅರ್ಥದಲ್ಲಿ ಹುಟ್ಟಿಸ್ಕೊಳ್ಳೋದು ಹೇಗೆ ಅಂದರೆ, ನಿಮ್ಮ ಕನಸು ಫಸ್ಟ್ ಪರಿಪೂರ್ಣ ಆಗಬೇಕು. ಆಮೇಲೆ ಎಷ್ಟು ವಿಶ್ವಾಸ ಹುಟ್ಟಬೇಕಂತಂದರೆ, ಅದಕ್ಕೆ ನಾನು ಹೇಳಿದ್ದು ಇದರಲ್ಲಿ ಕನಸುಗಾರ ಅಂತ ಬರೆಯೋದ್ರಲ್ಲಿ ಅರ್ಥ ಇಲ್ಲ. ಕನಸು ಕಾಣದೆ ಅದೊಂದು ಡಿಸಪಾಯಿಂಟ್, ನೆಕ್ಸ್ಟು ಅದಾಗಲಿಲ್ಲ ಅಂದರೆ. ನನಸುಗಾರ ಆಗಬೇಕು, ಕನಸುಗಾರ ಅಲ್ಲ. ಕನಸುಗಾರ ಅನ್ನೋದು ಒಂದು ಸ್ಟೇಜ್ ಅಷ್ಟೇ. ಅದು ಎರಡನೇ ಹಂತನ ಮುಟ್ಟದೇ ಇದ್ದರೆ ಅದು ನಾರ್ಮಲ್ ಆಗಿರೋದಕ್ಕಿಂತಲೂ ನೆಗೆಟಿವ್. ಏನು ಕನಸು ಕಾಣದಿದ್ದನ್ನು ಚೆನ್ನಾಗೇ ಇರ್ತಾನೆ, ಕನಸು ಕಂಡು ಅದನ್ನು ಆಗಲಿಲ್ಲ ಅಂತ ನೋವು ತಿಂದಾಗ ಎಷ್ಟೋ ಸಾರಿ ಎರಡು ಹೆಜ್ಜೆ ಹಿಂದಕ್ಕೆ ಹೋಗ್ಬಿಡ್ತಾನೆ. ಹಾಗಾಗಿ ಕನಸು ಕಾಣೋದು ಒಂದು ಪ್ರೋಸೆಸ್ ಅಷ್ಟೇ. ಅದನ್ನು ಅದೇ ಹೇಳಿದ್ನಲ್ಲ, ಇವ್ರು ಹೇಳ್ದಾಗೆ ಅದು ಸೃಷ್ಟಿನಲ್ಲಿ ಮುಗಿದೋಗಿರುತ್ತೆ. ಆ ಕನಸಿನ ಚಿತ್ರಣ ನಮಗೆ ಕಾಣಿಸುತ್ತಷ್ಟೆ. ಆ ಚಿತ್ರಣ ಪರಿಪೂರ್ಣ ಆಗೋದು ಅವನು ನನಸುಗಾರ ಆದಾಗ. ನನಸುಗಾರ ಆಗಬೇಕು ಅಂದರೆ ಫಸ್ಟು ಆ ಮನಸ್ಸಿನ ಒಳಗಡೆ ಇರೋ ಒಂದು ಭಾವ ಇದೆಯಲ್ಲ, ಅದು ಹೇಳ್ಬೇಕು. ಮುಗಿದಿರೋ ಚಿತ್ರಣ ಕಣ್ಣಿಗೆ ಕಾಣಿಸ್ಬೇಕು. ಅದನ್ನು ಓನ್ಲಿ ಈಗ ಹೇಳ್ತಾರೆ ಕೆಲವರು, ಕಲ್ಲನ್ನು ನೋಡಿದಾಗ ಶಿಲ್ಪಿಗೆ ಅದರೊಳಗಡೆ ಇರೋ ಮೂರ್ತಿ ಫಸ್ಟ್ ಕಾಣುತ್ತಂತೆ, ಬೇಡದೇ ಇರೋ ಭಾಗನ ಕಲ್ಲನ್ನು ತೆಗೆದಾಕೋದು ಅಷ್ಟೇ ಅವನ ಕೆಲಸ.
ಅಷ್ಟು ಪ್ರಬುದ್ಧವಾದ ಕನಸನ್ನು ಕಟ್ಟಿದರೆ ಹಣ ಈಗೇನು ಬಿಡಿ, ಈ ಸ್ಟಾರ್ಟಪ್ಗಳು ಬಂದ್ಬಿಟ್ಟಿದ್ದಾವೆ, ಎಲ್ಲದನ್ನು ಪರಿಪೂರ್ಣವಾಗಿ ಅದರೀಚೆಗೆ ಅದೇ ಬರುತ್ತೆ. ನನ್ನ ಒಂದು ಕನಸಿಗೆ ಸಾಕಾರವಾಗಿ ಜೊತೆಗೆ ಹೊಂದ್ಕೊಂಡು ಬಂದಿರೋ ಅಂತ ನನ್ನ ಪಾರ್ಟ್ನರ್ ನಮ್ಮ CH Ramesh ಈಗ ಬಂದಿದೆ, ಒಂದು ಪ್ರೋಗ್ರಾಮ್ ಮುಗಿಸ್ಕೊಂಡು ಬಂದಿರೋದು. ಅವ್ರ ವೈಫ್ ಪೂರ್ಣಿಮಾ. ಸೊ ಒಂದು ನಾವೇನು ತಿಳ್ಕೊಳ್ಬೇಕಂತಂದರೆ ನಮ್ಮ ಸಾಮರ್ಥ್ಯನ ಫಸ್ಟ್ ಅರ್ಥ ಮಾಡ್ಕೋಬೇಕು. ಆ ನಂತರ ನನಗೇನಿಲ್ಲ ಆ ಥರದವ್ರಿಗೆ ಮಾಡೋಕ್ಕೆ ಬಿಟ್ಬಿಡ್ಬೇಕು. ನನಗೆ ಹೇಳ್ಬೇಕಂತಂದರೆ ಇನ್ಫ್ಯಾಕ್ಟ್ ನನ್ನ ಪಾಕೆಟ್ನಲ್ಲಿ ದುಡ್ಡಿಡೋ ಅಭ್ಯಾಸನೂ ನನಗಿಲ್ಲ. ಒಂದು ಕಂಪ್ಲೀಟ್ ಬಂಡ್ಲನ್ನು ನಾನು ಫುಲ್ ಎಣಿಸಿಲ್ಲ, 30ರವರೆಗೂ ಮಾತ್ರ ಸುಲಲಿತವಾಗಿ ಬರುತ್ತೆ. ಆಮೇಲೆ ಅದನ್ನು ಈ ಕಡೆ ತೆಗೆದಿಟ್ಟು ಮತ್ತೆ 1 2 3 30 ಎಣಿಸ್ಬೇಕು. ಈ ತಾರೆ ಜಮೀ ಪರ್ನಲ್ಲಿ ಆ ಹುಡುಗನಿಗೆ ಚಿತ್ರ ಹಿಂಗಿಂಗೆ ಹೋಗುತ್ತಲ್ಲ ಅಕ್ಷರಗಳು ಕಂಡ್ರೆ, ಆ ಥರ ನನಗೆ ಕಲಿಸ್ದಂಗೆ ಆಗ್ಬಿಡುತ್ತೆ. ಆ ದುಡ್ಡು ಕೈಗಿಡಿದ ತಕ್ಷಣ ಇದು ಯಾಕೆ ಎಣ್ಸಕ್ಕೆ ಕೊಟ್ಟರು ನಂಗೆ ಆಗತ್ತೆ. ಅಷ್ಟು ಮನಸ್ಸಿಗೆ ಈ ಕಮರ್ಷಿಯಲ್ ಪಾಯಿಂಟ್ಸ್, ಈಗ ನನಗೆ ಟ್ಯಾಕ್ಸು, GST ಅವೇನೂ ಗೊತ್ತಿಲ್ಲ. ಇಂಥವನ್ನೆಲ್ಲವೂ ನಮ್ಮ ವೀಕ್ನೆಸ್ ಅನ್ನೋದಕ್ಕಿಂತ ಅದಕ್ಕೆ ತಕ್ಕನಾದ ಒಬ್ಬ ಸಾಥ್ ಸಿಕ್ಕಿದ್ರೆ ಅದು ಅವನಿಗೆ ಬಿಟ್ಬಿಡ್ಬೇಕು. ಅದಕ್ಕೆ ನನ್ನ ಸಾಥ್ CH Ramesh. ನನ್ನೆಲ್ಲ ಕಮರ್ಷಿಯಲ್ ಆಸ್ಪೆಕ್ಟ್ಸ್ಗಳನ್ನು, ಟ್ಯಾಕ್ಸೇಷನ್ಸನ್ನು ಆನಂದರಾವು, CH Ramesh, ನನ್ನ ಹೆಂಡ್ತಿ ಪೂರ್ಣಿಮಾ ಇವರೆಲ್ಲ ನೋಡೋದ್ರಿಂದ ಇವತ್ತು ನಾನು ಕವಿಯಾಗಿದ್ದೀನಿ. ಇನ್ನೊಂದಿನ ನಾಳೆ ಇನ್ನೊಂದೇನೋ ಆಗ್ಬೋದು, ನಾಳೆ ಇನ್ನೊಂದೇನೋ ಆಗ್ಬೋದು. ಯಾಕೆ ಅಂತಂದರೆ ಒಂದು ಟ್ಯಾಲೆಂಟ್ ಅನ್ನೋದು ಯಾವುದಕ್ಕೆ ತೊಡಗಿಸ್ಕೊಂತೀವೋ ಅದು ಆಗುತ್ತೆ. ಅದಕ್ಕೆ ತಕ್ಕನಾಗಿ ಮೂರ್ತಿ ಅದು ಫಾರ್ಮ್ ಆಗ್ತಾ ಇರುತ್ತೆ. ನಾನು ನಾನಾಗೆ ಉಳಿಲಿಕ್ಕೆ ಸಹಾಯ ಮಾಡಿದವರು ಅಂದರೆ ನನ್ನ ಜೊತೆ ಸೇರಿದವರು ಅಂಡ್ ನನ್ನೆಲ್ಲ ಗೆಳೆಯರು, ಇವ್ರನ್ನ ನಾನು ಈ ಪುಸ್ತಕದಲ್ಲಿ ಉಲ್ಲೇಖಿಸಲೇಬೇಕಾಗಿರೋದ್ರಿಂದ ನಾನು ಈ ಏಜ್ಗೆ, ನನಗೆ 56 ಏಜು, ಈ ಏಜ್ನಲ್ಲೇ ಬರೆದ್ಬಿಟ್ಟಿದ್ದೀನಿ. ಇನ್ನು ಮುಂದಿನ ಅಧ್ಯಾಯ ಇರಲ್ಲ. ಯಾಕೆ ಅಂತಂದರೆ ನಾನು ನಿಮ್ಗೆ ಹೇಳಿದೆ, ಸೊನ್ನೆಗಳನ್ನು ಸೇರಿಸೋದು ಏನು ದೊಡ್ಡ ಕತೆ ಅಲ್ಲ. ಸೊ ಹಾಗಾಗಿ ನಾನಿಲ್ಲಿ ಆತ್ಮಕಥನವನ್ನು ಬರೆದಿದ್ದೇನೆ. ವಂದನೆಗಳು ಎಲ್ಲರೂ ಸಾವಕಾಶವಾಗಿ ನನ್ನ ಇದ್ರ ಬಗ್ಗೆ ಕೇಳಿದ್ರಿಂದ. ಪುಸ್ತಕವನ್ನು ಓದಿ ವೈಯಕ್ತಿಕವಾಗಿ ಫೋನ್ ಮಾಡಿ ತಿಳಿಸಿ.